ದೇವ್ರೆ, ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತೇಳಿ ನಿನ್ನ ಮೇಲೆ ಭಾರ ಹಾಕಿ ಏನೋ ಒಂದು ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನ ದಯೆಯಿಂದ ನನಗೆ ಎಲ್ಲ ಒಳ್ಳೇದಾದ್ರೆ ಸಾಕಪ್ಪ. ಸದ್ಯಕ್ಕೆ ಸಣ್ಣದ್ರಿಂದ ದೊಡ್ಡದಾಗಲಿ ಅಂತೇಳಿ ಸ್ವಲ್ಪ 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 ತಗೊಂಬಂದಿದ್ದೀನಿ. ಸದ್ಯಕ್ಕೆ ಏನೋ ನನ್ನ ಮಗ ತಂದು ಕೊಟ್ಟಿರೋ ದುಡ್ಡಾಗೆ ಏನೋ ಒಂದು ಸ್ವಲ್ಪ ತಗೊಂಬಂದಿದ್ದೀನಿ. ಎಷ್ಟಾಗುತ್ತೋ, ಎಷ್ಟು ದುಡ್ಡಿತ್ತೋ ಅಷ್ಟು ದುಡ್ಡಿಗೆ ತಗೊಂಬಂದಿದ್ದೀನಿ. ಆಮೇಲೆ ಏನಾದರೂ ಚೆನ್ನಾಗಾದರೆ ಚೆನ್ನಾಗಿ ಅದನ್ನೇ ಮಾಡ್ಕೊಂತ ಹೋಗೋಣ. ಇನ್ನೇನು ಮಾಡೋಣ? ಇನ್ನೇನು ಕೆಲ್ಸಕ್ಕೆ ಹೋಗೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಅತ್ಲಾಗ ಇನ್ನೇನು ಮಾಡೋಣ, ಇದನ್ನಾದರೂ ಮಾಡ್ತಾ ಹೋಗೋಣ ಅತ್ಲಾಗೆ. ಅಮ್ಮ, ಅಮ್ಮ, ಯಾವಾಗ ಬಂದಮ್ಮ? ಬೆಂಗಳೂರಿಂದನಾ? ಈಗ ಇದೇ ತಾನೇ ಬಂದೆ ಕಣಮ್ಮ. ಇದೇ ತಾನೇ ಬಂದು ಈಗ ಕೂತ್ಕೊಂಡಿದ್ದೀನಿ ನೋಡು. ಎಲ್ಲ ತೆಗ್ದಿಕ್ಕಿ ಕೂತ್ಕೊಂಡಿದ್ದೀನಿ. ಈಗ ಇವನ್ನೆಲ್ಲ ತಗೊಂಬರ್ಬೇಕಂತಲೇ ನಾನು ಬೆಂಗಳೂರಿಗೆ ಹೋಗಿದ್ದು. ಹೊಸ ಬಟ್ಟೆ ಯಾರ್ಗಮ್ಮ? ಎಷ್ಟು ಚೆನ್ನಾಗಿದ್ದಾವೆ, ಎಷ್ಟೊಂದು ತಗೊಂಬಂದಿದ್ಯಾ? ನಮಗೆ ನಮ್ಮ ಹೊಸ ಬಟ್ಟೆ? ನೀನು ಮಾಡೋಕ್ಕೆ ಕೆಲಸ ಇಲ್ದವಳು, ನಿನಗೆ ಯಾರಾದರೂ ಹೊಸ ಬಟ್ಟೆ ತಗೊಂಬಂದು ಕೊಡ್ತಾರ? ಮಾಡೋಕ್ಕೆ ಕೆಲಸ ಇಲ್ದವಳಿಗೆ. ನೀವು ವ್ಯಾಪಾರ ಮಾಡೋಕ್ಕೆ ತಗೊಂಬಂದಿರೋದು ನೈಟಿ, ಲಂಗ ವ್ಯಾಪಾರ ಮಾಡೋಕ್ಕೆ ತಗೊಂಬಂದಿರೋದು ಇವನ್ನೆಲ್ಲನ. ಇವನ್ ತಗೊಂಬರ್ಬೇಕಂತಲೇ ನಾನು ಬೆಂಗ್ಳೂರಿಗೆ ಹೋಗಿದ್ದು. ನಿನ್ನ ಬಾಯಿ ಸುಮ್ಕಿರಲ್ಲ, ಅವ್ರ ಇವ್ರ ತಾಗೆ ಹೇಳ್ತೀಯ. ಹಾಂ, ಮೊದಲೇ ನಿಂದು ಒಡಕ್ ಬಾಯಿ, ಬಾಯಿ ಸುಮ್ಮನಿರಲ್ಲ. ಅಬ್ಬ ಅಂತ ಹೇಳ್ತಾ ಇರ್ತೀಯ, ಎಲ್ಲಾರ ತಗೋನು ಹೇಳ್ಕೊಂಬರ್ತೀಯ ಊರು ತುಂಬನ. ಅದಕ್ಕೇ ನಾನು ಯಾರ ತಗೋನು ಹೇಳ್ದಂಗೆ ಹೋಗಿದ್ದು, ಇವನ್ ತಗೊಂಬರ್ಬೇಕಂತಲೇ. ಲಂಗಗಳು, ನೈಟಿಗಳು ಎಲ್ಲ ಹೊಸ ಹೊಸವು ತಗೊಂಬಂದಿದ್ದೀನಿ. ಒಂದು ಸ್ವಲ್ಪ ಡ್ರೆಸ್ಸು, ಒಂದೆರಡು ಟಾಪ್ಗಳು, ಪ್ಯಾಂಟ್ಗಳು ಇಂಥವೆಲ್ಲನ ತಗೊಂಬಂದಿದ್ದೀನಿ. ಎಲ್ಲನ ಹಳ್ಳಿ ಮೇಲೆ ಹಳ್ಳಿ ಮೇಲೆ ಹೋಗಿ ಮಾರಾಟ ಮಾಡ್ಕೊಂಬರೋಣ ಅಂತೇಳಿ. ಇನ್ನೇನು ಮಾಡೋಣ, ಸುಮ್ಮನೆ ಕೂತ್ಕೊಂಡಿದ್ರೆ ಆಗಲ್ಲ, ಏನೋ ಮಾಡ್ಕೊಂಡು ತಿನ್ಬೇಕಲ್ಲ. ಅದಕ್ಕೆ ಏನೋ ಒಂದು ಮಾಡೋಣ ಅಂತೇಳಿ ನಾನು ಇವಾಗ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನೋ ಪ್ರತಿ ಸ್ವಲ್ಪ ನಮಗೆ ದುಡ್ಡು ತಗೊಂಬಂದು ಕೊಟ್ಟಿದ್ದಕ್ಕೆ ಹೆಂಗೋ ಅನುಕೂಲ ಆತತ್ತ. ಯಾರ ಇಸ್ಕೊಂಡಿದ್ದು ಕೊಟ್ಟವ್ರು ಪಾಪ ಅವನಿಗೆ, ಅವನ ಅದೃಷ್ಟಕ್ಕೆ ಹೆಂಗ ಯಾರ ತಾಮನ್ ಕೊಟ್ಟವ್ರೆ. ಏನಮ್ಮ ತಾಯಿ ಮಗಳಿಬ್ರಾಳು ಏನೋ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಕಣಕ್ಕ, ಸುಮ್ಮನೆ ಕೂತ್ಕೊಂಡಿದ್ವಿ. ಬಾ, ಕೂತ್ಕ ಬಾ. ಆಗಿದಾವೆ ಕಣಮ್ಮ. ಎಲ್ಲ ಚೆನ್ನಾಗಿದಾವೆ ಹೇಳು, ಮಾಡ್ಬೋದು. ಒಳ್ಳೆ ಐಡಿಯಾ ಮಾಡಿದ್ಯಾ ಕಣಮ್ಮ. ಇಂಥ ಐಡಿಯಾ ಯಾರಿಗೂ ಬರೋದಿಲ್ಲ. ಚೆನ್ನಾಗಿ ಒಳ್ಳೆ ಐಡಿಯಾ ಮಾಡಿದ್ಯಾ ಬಿಡು. ಅದೇ ಒಂದು ಬ್ಯಾಗ್ ಮಾಡ್ಕೋಬೇಕು ಕಣಮ್ಮ. ಇಬ್ಬರಳು ಹೋಗೋಣ, ಇಬ್ಬರಳು ತಲಕ ಒಂದೊಂದು ಬ್ಯಾಗ್ ಮಾಡ್ಕೊಂಡು. ಸುಮ್ಮನೆ ಇರ್ತೀಯಾ ಒಂದು ಸ್ವಲ್ಪ ಹೊತ್ತು? ಇವಾಗಿನ್ನ ತಗೊಂಬಂದಿದ್ದೀನಿ, ಸ್ವಲ್ಪ ಸುಮ್ಮನಿರು. ನನಗೆ ಹೆಂಗೆ ಏನು ಮಾಡಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ, ಯಾವಾಗ ಏನು ಮಾಡ್ಬೇಕಂಬೋದು. ಸುಮ್ಮನಿದ್ಬಿಡು, ನೀನು ಮಾತಾಡಬೇಡ. ನೋಡಮ್ರೀತ, ಯಾಕೆ ಹೊಸ ಬಟ್ಗಳನ್ನೆಲ್ಲ ತಗೊಂಬಂದಿದೀಯಾ? ಏನಮ್ಮ ಮಾರವ ಏನು ನಿನಗೆ ತಗೊಂಬಂದಿರವ? ಏ, ನನಗೆ ತಗೊಂಬಂದಿರೋದು ಆಂಟಿ. ಇವಾಗ ಏನು ಮಾಡೋಣ ಮನೆಗೆ ಕೂತ್ಕೊಂಡು ಅಂತೇಳಿ ಬೇಜಾರಾಗೋದು. ಅದಕ್ಕೇನೆ ಹಳ್ಳಿ ಮೇಲೆ ನೈಟಿ, ಲಂಗ, ಡ್ರೆಸ್ಸು ಅಂತೇಳಿ ಮಾರಕ್ಕೆ ಹೋಗೋಣ ಅಂತೇಳಿ ಎಲ್ಲ ತಗೊಂಬಂದಿದ್ದೀನಿ. ಕಡಿಮೆ ರೇಟಿಗೆ ಸಿಗ್ತಾವಲ್ಲ, ಅಲ್ಲಿ ತಗೊಂಬಂದಿದ್ದೀನಿ. ಕಡಿಮೆ ರೇಟಿಗೆ ತಗೊಂಬಂದಿಲ್ಲ, ಒಂದು ಸ್ವಲ್ಪ ನಾವು 100 200 ಲಾಭ ಇಕ್ಕೊಂಡು ಮಾರೋಣ ಅಂತೇಳಿ ತಗೊಂಬಂದಿದ್ದೀನಿ. ಇನ್ನೇನು ಮಾಡೋಣ, ನಾವೆಲ್ಲ ಕಳ್ಕೊಂಡ್ವಿ, ಇದ್ದಿದ್ದಂಗೆಲ್ಲ ಹೋಗ್ಬಿಡ್ತು. ಇವಾಗ ಏನು ಮಾಡೋಕ್ಕೂ ಆಗ್ತಿಲ್ಲ. ಸುಮ್ಮನೆ ಕುಕ್ಕೊಂಡ್ರೆ ಇವಾಗ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಸುಮ್ಮನೆ ಕೂತ್ಕೊಂಡಿದ್ರೆ ಏನೂ ಆಗೋದಿಲ್ಲ. ಅವ್ರ ಕಣ್ಣೆದ್ರಿಗೆಲ್ಲ ನಾವು ಚೆನ್ನಾಗಿರ್ಬೇಕಲ್ಲ. ಇವತ್ತು ನೋಡು, ನಮ್ಮ ಗೊಂಬೆಲ್ ಒಂದು ಮಗಳು ಡಾಕ್ಟ್ರ್ ಆದ್ಲು. ಅವ್ರ ಮುಂದೆ ಇವತ್ತು ನಾವೇನು ಅಲ್ಲಮ್ಮಂಗೆ ಆದ್ವಿ. ಅದಕ್ಕೆ ನಾವು ಏನಾರ ಒಂದು ಮಾಡಬೇಕು ಅಂತೇಳಿ ಹೆಂಗ ನಮ್ಮ ಹೊಟ್ಟೆಗೆ ನಾವಾದ್ರೂ ಮಾಡ್ಕೊಂಡು ತಿನ್ಬೇಕು, ಒಬ್ರನ್ನ ಕೈ ಒಡ್ಬಾರ್ದು ಒಬ್ರನ್ನ ಕೈ ಒಡ್ಡಿದ್ರೆ ಸಾದ್ರ ಅಂತೇಳಿ ಅದಕ್ಕೆ ನಾನು ನೈಟಿ ಲಂಗ ಬಿಸ್ನೆಸ್ ಇದನ್ನು ಮಾಡೋಣ ಅಂತೇಳಿ ಎಲ್ಲ ತಗೊಂಬಂದಿದ್ದೀನಿ. ನಾಳೆಯಿಂದನ ಸ್ಟಾರ್ಟ್ ಮಾಡ್ತೀನಿ. ಇನ್ನೇನು ಇವತ್ತು ಮಂಗಳವಾರ, ನಾಳೆ ಬುಧವಾರದಿಂದನ ಸ್ಟಾರ್ಟ್ ಮಾಡೋದು. ಬುಧವಾರದಿಂದ ಇನ್ನೂ ಸ್ಟಾರ್ಟ್ ಮಾಡಬೇಕು. ಹ್ಞೂ, ಮತ್ತೆ ಹೇಳು, ಮಾಡ್ಕೊಂಡು ತಿನ್ನಬೇಕು. ಅವ್ರಿಗೆ ಅದು ಗೊತ್ತಂಗೆ ಮಾಡ್ಬೇಕು ನೀವು. ಅವ್ರು ನೋಡು ಎಂಥ ಯಾರ್ದಾನ ಮನೆ ಹಾಳು ಮಾಡಬೇಕು ಅಂತೇಳಿ ಕಾಯ್ತಿದ್ರು. ನೋಡಮ್ಮ, ಇವತ್ತು ನಿನ್ನ ಎಂಥ ಪರಿಸ್ಥಿತಿ ತಂದು ಬಿಟ್ರು, ಎಲ್ಲ ಸೇರ್ಕೊಂಡ್ರು. ಬೋಲ್ ಬೇಜಾರಾಗುತ್ತಮ್ಮ ನೆನೆಸ್ಕೊಂಡ್ರು. ನನಗಂತೂ ನೋಡಿರೆ ನೀನು ಬೇಜಾರಾದಂಗೆ ಆಗುತ್ತೆ ರೀಟಾ. ಏನು ಮಾಡೋಣ ಬಿಡಂಟಿ, ಏನೋ ಆಗಿದ್ದಾಯಿತು. ಆಗಿರೋದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಇಪ್ಪಟ್ಟು. ಇನ್ನು ಮುಂದೆ ಆಗೋದ್ರ ಬಗ್ಗೆ ನೋಡ್ಕೊಂತೀನಿ ಅಷ್ಟೇ. ಇವಾಗ ಆಗಿರೋದು ನಾನು ಏನು ತಲೆಯಕ್ಕೆ ಇಕ್ಕೆಮಕ್ಕೆ ಹೋಗಲ್ಲ. ಸರಿ ಮಾಡಮ್ಮ, ಒಳ್ಳೇದಾಗೆ ಆಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ? ನಾವೇನು ಉಳಿಯೋದಲ್ಲ ಕೊಳೆಯೋದಲ್ಲ. ಈಗ ತರಕಾರಿ ವ್ಯಾಪಾರ ಮಾಡೋಣ ಅಂತ ಅಂದ್ಕೊಂಡ್ವಿ. ತರಕಾರಿ ವ್ಯಾಪಾರ ಮಾಡೋದು ಆಗಲ್ಲ. ಎಲ್ಲ ಕೊಳ್ತೋಗ್ಬಿಡುತ್ತೆ. ಮಳೆ ಗಿಳೆ ಹಿಂಗೆಲ್ಲ ಬಂದರೆ ಮಳೆಯಾಗೆಲ್ಲ ನಾವು ಹೋಗೋಕ್ಕಾಗಲ್ಲ. ಇದೇನು ಒಂದು ದಿವಸ ಇದ್ದರೂ ಏನಾಗಲ್ಲ. ತರಕಾರಿ ಅಂದರೆ ಕೊಳ್ತೋಗ್ಬಿಡುತ್ತೆ. ತರಕಾರಿ ವ್ಯಾಪಾರ ಮಾಡೋಕ್ಕಾಗಲ್ಲ. ಇನ್ನು ಬಟ್ಟೆ ವ್ಯಾಪಾರ ಮಾಡ್ಬೋದು ಕಣಮ್ಮ.
ಹ್ಞೂ, ಮತ್ತೆ ಬಟ್ಟೆ ವ್ಯಾಪಾರ ಮಾಡಿದ್ದು ಒಳ್ಳೆ ಐಡಿಯಾ ಮಾಡಿದಾಳೆ ನಮ್ಮ ರೀತಾ. ಹ್ಞೂ, ಮಾಡ್ಬೋದು, ಮಾಡು ರೀತಾ, ಮಾಡ್ಬೋದು. ಒಂದಿನ ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ಇದಕ್ಕೇನು ಡ್ಯೂಟಿ ರಜೆ ಹಾಕಬೇಕು ಅನ್ನೋ ಆಗಿಲ್ಲ. ಓನ್ ಬಿಸ್ನೆಸ್ಸು ಆರಾಮ ಮಾಡ್ಕೊಂಡು ಹೋಗ್ಬೋದು. ಬೇಕಂದರೆ ಮನೆ ಹತ್ರ ಬಂದು ಮನೆ ಹತ್ರ ತಗೊಂಡು ಹೋಗ್ತಾರೆ. ನಮ್ಮೂರಲ್ಲಿ ಯಾರೂ ಈ ರೀತಿ ಬಿಸ್ನೆಸ್ ಮಾಡ್ತಾಯಿಲ್ಲ. ಸೀರೆ ಬಿಸ್ನೆಸ್, ಸೀರೆ ಎಲ್ಲ ತಗೊಂಬರ್ಬೋದು, ನೈಟಿ ಈ ಥರ ಎಲ್ಲ ತಗೊಂಬರ್ಬೋದು, ತಗೊಂಬಂದು ಮಾಡ್ಬೋದು. ಮಾಡು, ಒಳ್ಳೇದಾಗಲಿ ಮಾಡು. ಒಳ್ಳೆ ವ್ಯಾಪಾರ ಐತೆ, ಮಾಡು. ಈ ರೀತಿ ನಮ್ಮೂರಲ್ಲಿ ಯಾರೂ ಮಾಡಿಲ್ಲ.
ಯಾರು ಮಾರಲ್ಲ ನಮ್ಮೂರಾಗೆ. ಬೇಕಂದ್ರೆ ಯಾರನ ಮದುವೆರಿ ಪದ್ವೆರಿಗೆ ಹುಡ್ಸರ್ಗ ಯಾರಿಗಾನ ಬೇಕಂದರೆ ಬಂದು ತಗೊಂಡು ಹೋಗ್ತಾರೆ. ಅದಕ್ಕೇನೆ ಮಾಡಿರಿ ಮಾಡಿರಿ, ಪರವಾಗಿಲ್ಲ. ಮಾಡ್ಬೋದು, ಸುಮ್ಮ ಮಾಡಿರಿ, ಎಲ್ಲ ಆಗುತ್ತೆ. ನಮ್ಮೂರಾಗ ಯಾರು ಮಾಡಲ್ಲ ಕಣಮ್ಮ ರೀತಾ. ಮಾಡ್ತೀಯ ಮಾಡು, ಒಳ್ಳೆ ಐಡಿಯಾ ಮಾಡಿದ್ಯಾ. ಅದಕ್ಕೆ ಭಾಗ್ಯ ಆಂಟಿ, ಇವಾಗ ನಮ್ಮೂರಾಗೆ ಯಾರು ಮಾಡಿಲ್ಲ, ನಾನೇ ಮಾಡ್ತಾ ಇರೋದು. ಅದಕ್ಕೆ ಕೆಲಸ ಮಾಡಬೇಕು ಅಂತಲೇ ನಾನಿವಾಗ ಸ್ಟಾರ್ಟ್ ಮಾಡ್ತೀನಿ. ನಾಳೆಯಿಂದ ಇನ್ನೂ ಶುರು. ನನ್ನ ವ್ಯಾಪಾರ ಶುರು. ಇನ್ನು ಎಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ತಗೊಂಡು ಹೋಗೋದೇ ಇರೋದು. ನಾಳೆಯಿಂದನೆಲ್ಲ ಹಳ್ಳಿ ಹಳ್ಳಿಗಳಿಗೆ ಹೋಗ್ಬಿಟ್ಟು ಎಲ್ಲ ವ್ಯಾಪಾರ ಮಾಡ್ಕೊಂಬರೋದೇ ಇರೋದು. ಯಾರೂ ಮಾಡಿಲ್ಲ. ನಾನು ಅದಕ್ಕೆ ಏನು ಮಾಡೋಣ ಏನು ಮಾಡೋಣ, ತರಕಾರಿ ಮಾರೋಣ ಅಂತ ಅಂದ್ಕೊಂಡೆ. ತರಕಾರಿ ಎಲ್ಲ ತಗೊಂಬಂದು ನಮ್ಮೂರಲ್ಲಿ ಜಾಸ್ತಿ ತರಕಾರಿ ಹೋಗಲ್ಲ. ಯಾಕಂದರೆ ಹಳ್ಳಿ ಆಗಿರೋದ್ರಿಂದ ಎಲ್ಲ ಬದನೆಕಾಯಿ, ಹಸ್ರುಗಾಯಿ ಮತ್ತು ಟೊಮೊಟೊ ಎಲ್ಲ ಬೆಳೀತಾರೆ. ತರಕಾರಿ ಆಲ್ಮೋಸ್ಟ್ ಅಲ್ಪ ಸ್ವಲ್ಪ ಎಲ್ಲ ಬೆಳ್ಕೊಂತಾರೆ, ತಗೊಂತಾರೆ ಏನು. ಆದರೂ ಅಷ್ಟೊಂದು ಇದಾಗಲ್ಲ, ವರ್ಕೌಟ್ ಆಗಲ್ಲ. ಯಾಕಂದರೆ ಅರ್ಧ ಕೊಳ್ತೋಗುತ್ತೆ ನಾವು ತಗೊಂಬರೋದು, ಕೊಳ್ತೋಗೋದು. ಹಣ್ಣು ವ್ಯಾಪಾರ, ತರಕಾರಿ ವ್ಯಾಪಾರ ಇದೆಲ್ಲನ ಕೊಳ್ತೋಗ್ಬಿಡುತ್ತೆ. ಈ ಬಟ್ಟೆ ವ್ಯಾಪಾರ, ಪಾತ್ರೆ ಸಾಮಾನು ವ್ಯಾಪಾರ ಇದೆಲ್ಲ ಇದೆಯಲ್ಲ, ಇದು ಕೊಳೆಯೋದಲ್ಲ, ಉಳಿಯೋದಲ್ಲ. ಉಳಿದ್ರೂ ಏನಾಗೋದಿಲ್ಲ. ಅದು ಉಳಿದ್ರೂ ಕಷ್ಟ, ಕೊಳೆತ್ರೂ ಕಷ್ಟ, ಆ ರೀತಿ ಅದು. ತರಕಾರಿ ಹಣ್ಣಿನ ವ್ಯಾಪಾರ ಸರಿ ಹೋಗಲ್ಲ, ಸೆಟ್ ಆಗಲ್ಲ. ಅದಕ್ಕಾಗಿ.
ನಾನು ಅದು ಬೇಡ ಅಂತೇಳಿ ಈ ರೀತಿ ಐಡಿಯಾ ಮಾಡಿ ಹಿಂಗೆ ಮಾಡಿದ್ದೀನಿ. ಅದಕ್ಕೆ ಹೋಗ್ಬಿಟ್ಟು ಬೆಂಗ್ಳೂರಿಗೆ ಆಧಾರ್ ಕಾರ್ಡ್ ಇತ್ತಲ್ಲ, ಸ್ವಲ್ಪ ಕಡಿಮೆ ಸಿಗೋ ಹತ್ರ ಹೋಗ್ಬಿಟ್ಟು ಎಲ್ಲನ ನಾನು ಒಂದು ಸ್ವಲ್ಪ ಸ್ವಲ್ಪ ತಗೊಂಬಂದಿದ್ದೀನಿ. ಹೊಸದಿಗೆ ದುಡ್ಡು ಎಷ್ಟಾಯ್ತಾ ಅಷ್ಟು. ಆಮೇಲೆ ಇದ್ರಾಗ ಬಂದಿರೋ ಅಂಥ ಲಾಭಕ್ಕೆ ಮತ್ತೆ ತಿರ್ಗಾ ತಗೊಂಬತ್ತೀನಿ. ತಿರ್ಗಾ ತಗೊಂಬಂದು ಮಾರೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೋ ದೇವ್ರ ದಯದಿಂದ ದೇವ್ರ ಮೇಲೆ ಭಾರ ಹಾಕಿ ಮಾಡ್ತಾಯಿದ್ದೀನಿ. ಏನೋ ದೇವ್ರ ದಯದಿಂದ ಆದರೆ ಸಾಕಾಗೈತೆ ಕಣಂಟಿ. ಏನು ಮಾಡ್ತೀನಿ, ಯಾವುದೋ ಒಂದು ಮಾಡಬೇಕಲ್ಲ. ಇಂಥ ಜನಗಳ ಎದುರಿಗೆ ನಾವೀಗ ಇಲ್ಲಿರೋದೇ ಬೇಡ, ಹೋಗೋಣ ಅಂತ ಅಂದ್ಕೊಂಡ್ವಿ. ಎಲ್ಲಿಗೆ ಹೋಗೋಣ? ಈ ಊರು ಬಿಟ್ಟು ನಮ್ಗೆ ಅಲ್ಲೇ ಇಲ್ಲಿ ಸೆಟ್ಟಾಗ್ಬಿಟ್ಟೈತೆ. ಬೇರೆ ಕಡೆ ಎಲ್ಲೋದ್ರೂ ನಮ್ಗೆ ಇರೋಕೆ ಇಷ್ಟ ಆಗಲ್ಲ. ಅದಕ್ಕೆ ಹಳ್ಳಿ ಹಳ್ಳಿ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆಲ್ಲ ಚೆನ್ನಾಗಾದರೆ ಬೇಕಾದರೆ ಒಂದು ಏನಾದರೂ, ಇಲ್ಲಾಂದರೆ ಓಮಿನಿನೋ ಒಂದು ಗಾಡಿ ಮಾಡ್ಕೊಂಬೋದು ಫಸ್ಟು. ಒಂದು ಗಾಡಿ ಮಾಡ್ಕೊಂಬೋದು. ಆಮೇಲೆ ಚೆನ್ನಾಗಿ ಇನ್ನೂ ಚೆನ್ನಾಗಾದರೆ ಯಾವುದಾದ್ರು ಓಮಿನಿನೋ ಇಲ್ಲಾಂದರೆ ಯಾವುದಾದ್ರು ಒಂದು ಸೆಕೆಂಡ್ ಹ್ಯಾಂಡ್ ಓಮಿನಿ ಅಂತ ತಗೊಬಿಟ್ರೆ ಅದ್ರಕ್ಕೆಲ್ಲ ತುಂಬಿಕೊಂಡು ಬಟ್ಟೆ, ಸಣ್ಣ ಮಕ್ಕಳು ಬಟ್ಟೆ ಎಲ್ಲ ತಗೊಂಡು ಹೋಗ್ಬೋದು, ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಬರ್ಬೋದು. ಇವಾಗ ನಮ್ಮ ಅಮ್ಮನ ಕೈಲಿ ಒಂದೇ ಹೋಗ್ಲಿಲ್ಲ, ನಾನು ನಮ್ಮಮ್ಮ ಇಬ್ಬರಳು ಹೋಗ್ತೀವ ಆಂಟಿ. ಇಬ್ಬರಳು ಹೋಗಿ ಬೆಳಗ್ಗೆ ತಿಂಡಿ ತಿನ್ಕೊಂಡಾರೇನೆ ಹೋಗ್ಬಿಡೋದು. 7:30 8 ಗಂಟೆ ಅಷ್ಟೊತ್ತಿಗೆ ಬೇಗ ಹೋಗ್ಬಿಡೋದು. ಬೆಳಗ್ಗೆ ಬೇಗ ತಿಂಡಿ ತಿಂದು ಸಾಯಂಕಾಲ 5 ಗಂಟೆ 5:30 ತನಕ ಎಲ್ಲ ರೌಂಡ್ ಹಾಕೊಂಡು ಬರೋದು. ಎಷ್ಟಾಗುತ್ತೆ ಅಷ್ಟು ಮಾರ್ಕೊಂಡು ಒಂದೊಂದು ಊರುಗಳಿಗೆಲ್ಲ ಹೋಗೋದು. ಹಂಗೆ ಪಕ್ಕ ಪಕ್ಕದವ್ರಿಗೆಲ್ಲ ಹೋಗಿ ಹಂಗೆ ವ್ಯಾಪಾರ ಮಾಡ್ಕೊಂಡು ಬರೋದು. ಇನ್ನೇನು ಮಾಡೋಣ, ಒಳ್ಳೆ ವ್ಯಾಪಾರ. ನಮ್ಮಮ್ಮ ಒಳ್ಳೆ ಐಡಿಯಾ ಮಾಡೈತೆ. ನೈಟಿ ಲಂಗ ಇದ್ರಾಗೆಲ್ಲ ಸಖತ್ತಾಗೈತೆ ಲಾಭ, ಚೆನ್ನಾಗಿ ದುಡ್ಡು ಮಾಡ್ಕೋಬೋದು. ಇನ್ನೂ ಮಾಡ್ತಾಯಿದ್ದೀವಿ, ನೋಡೋಣ ಹೆಂಗಾಗುತ್ತೆ ಏನು ಅಂತೇಳಿ ನೋಡ್ಬೇಕಂಟಿ. ಇನ್ನು ಸ್ಟಾರ್ಟ್ ಮಾಡಿದ್ಮೇಲೆ ಯಾವುದೂ ಗೊತ್ತಾಗಲ್ಲ. ಈಗ ನಾವು ಒಂದೇ ಸತಿ ಆಗಲ್ಲ ಅಂತ ಯಾವುದೋ ಅನ್ಕಮಕ್ಕೆ ಹೋಗ್ಬಾರ್ದು. ಏನೋ ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಆದರೂ ಆಗಬಹುದು, ಆಗ್ದಲೇ ಇರಬಹುದು. ಯಾರೂ ಕಂಡಿಲ್ಲ, ಅದನ್ನೆಲ್ಲನ ಯೋಚನೆ ಮಾಡಬಾರ್ದು. ಯೋಚನೆ ಮಾಡಬೇಕು, ಯಾವ್ದು ಯೋಚನೆ ಮಾಡಬೇಕು ಅದನ್ನು ಯೋಚನೆ ಮಾಡೋಕ್ಕಾಗ್ದಿಲ್ಲದೆಲ್ಲ ಯೋಚನೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ನಮಗೆ ಟೆನ್ಷನ್ ಅಷ್ಟೇ, ಆಗುತ್ತೋ ಬಿಡುತ್ತೋ ಆಗುತ್ತೋ ಬಿಡುತ್ತೋ ಅಂತ ನಾವೇ ಅನ್ಕಮಕ್ಕೆ ಹೋಗ್ಬಾರ್ದು. ಎಲ್ಲ ಮುಂದೊಂದಿನ ಒಳ್ಳೇದಕ್ಕೆ ಒಳ್ಳೇದು ಹಾಗೆ ಆಗುತ್ತೆ ಅಂತ ತಿಳ್ಕೊಬೇಕು, ಮಾಡ್ಬೇಕಂತ. ಇನ್ನೇನು ಮಾಡೋಣ? ನಮ್ಮ ಹುಡ್ಗಗೆ ಯಾರ ಇಸ್ಕೊಂಡಿದ್ದ ಕೊಟ್ಟವ್ರಿಂದ 50,000ನ. ಏನು ಮಾಡೋಣ, ಎಲ್ಲ ಮನೆಗೆ ಒಂದು ಸ್ವಲ್ಪ ರೇಷನ್ ಅದು ಇದು ತಗೊಂಬಂದ. ನಾವು ಹಿಂಗೆ ಏನೋ ಮಾಡ್ಬೇಕಲ್ಲ. ಅಯ್ಯೋ ಉಂಬಕ್ಕೆ ಈಗ ಗೊತ್ತಿರಲಿಲ್ಲ ಆಂಟಿ, ನಮ್ಗಂಥ ಪರಿಸ್ಥಿತಿ ಬಂದಿತ್ತು. ಭಾಗ್ಯಮ್ಮ ಹಂಗಂತಿದ್ಲು. ಅಯ್ಯೋ ಹಿಂಗಾಗ್ಬಿಟ್ಟೈತೆ, ಯಾಕ ನೋಡೋಕ್ಕಾಗಲ್ಲ ಅಂತ ಏಳಾಳು ಹೇಳು ಪಾಪ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಇವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ನೈಟಿ ಮತ್ತು ಲಂಗ ಈ ರೀತಿ ಎಲ್ಲ ತೊಗೊಂಬಂದು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಂಗ್ಳೂರಿಗೆ ಹೋಗಿ ಎಲ್ಲ ತೊಗೊಂಬಂದಿದ್ದೀನಿ. ಇವತ್ತೆಲ್ಲ ಬೆಳಗ್ಗೆ ನಾನೇ ಯಾರಿಗೂ ಹೇಳ್ದಂಗೆ ಐಟಮ್ ತೊಗೊಂಬಂದೆ. ತೊಗೊಂಬಂದ್ಬಿಟ್ಟು ಎಲ್ಲ ಮಾರೋಣ, ಹಳ್ಳಿಗೆ ಹೋಗಿ ನೈಟಿ ಲಂಗ ಜಾಕೆಟ್ ಅಂತ ಹೇಳಿ ಮಾರ್ತಾರಲ್ಲ, ಆ ರೀತಿ ಮಾರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಾದರೆ ಏನಾದರೂ ಗಾಡಿ ಗಿಡಿ ವೆಹಿಕಲ್ ಮಾಡ್ಕೊಂಬಕ್ಕಾಗುತ್ತೆ. ಸದ್ಯಕ್ಕೆ ಹಿಂಗೆ ಓದ್ಕೊಂಡು ಮಾರಾಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಮತ್ತು ಹೂವು ಹಣ್ಣು ವ್ಯಾಪಾರ ಮಾಡೋಣ ಅಂದ್ಕೊಂಡೆ, ಅವೆಲ್ಲ ಸೂಟ್ ಆಗೋದಿಲ್ಲ, ಯಾಕಂದರೆ ಕೊಳ್ತೋಗ್ಬಿಡುತ್ತೆ. ಅದಕ್ಕೆ ನನಗೆ ಕೆಲಸಕ್ಕಂತೂ ಹೋಗೋಕ್ಕಾಗಲ್ಲ, ಇನ್ನೊಬ್ರ ಕೈ ಕೆಳಗಡೆ ನನಗೆ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಓನ್ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡು ಈ ರೀತಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ, ದೇವ್ರ ಮೇಲೆ ಭಾರ ಹಾಕಿದ್ದೀನಿ, ಹೇಗಾಗುತ್ತೆ ಏನು ಎತ್ತ ಗೊತ್ತಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.